ಆ ಸುಧಾ, ನೀನು ಆವೇಶನ ಮಾಡಿದ ಈ ಪಾರ್ಟಿ ತುಂಬ ಮಜಬೂತಾಗಿದೆ. ನೀನು ಇಷ್ಟು ಬೇಗ ಬದಲಿ ಆಗ್ತೀಯೆಂದು ನಾನು ಭಾವಿಸಿರಲಿಲ್ಲ. ಕೊನೆಗೂ ನಾ ಕೊಟ್ಟ ಮಾತಿನಂತೆ ನಡೆದುಕೊಂಡಿರುವೆ. I am very happy.
ಧಾಣಿ, ಈ ಸುಧಾ ಕೊಟ್ಟ ಮಾತು ಬಿಟ್ಟ ಬಾಣ ಎರಡೂ ಒಂದೇ. ನಾನಿಟ್ಟ ಗುರಿ ತಪ್ಪೋಕೆ ಚಾನ್ಸೇ ಇಲ್ಲ.
ನಿಜ ಸುಧಾ, ನನ್ನ ಅಣ್ಣನವರ ಮಾತು ಸರಿಯಾಗಿ ಪಾಲಿಸಿದೆ. ಅಂದು ನಾನು ಭೇಟಿ ಆಗಲು ಬಂದಾಗ ನನಗೆ ಅವಮಾನ ಮಾಡಿದೆ. ಆದರೂ ಕೂಡ ನಾನು ನೀನೇ ಬೇಕು, ನೀನು ಬೇಕು, ನನ್ನ ಅಣ್ಣನು ಬೇಕು.
ಶಬ್ಬಾಷ್ ಶರತ್, ಶಬ್ಬಾಷ್. ಇದ್ದರು ಇರಬೇಕು ಕಣೋ ನಿನ್ನಂತ ಸೋದರ. ಅಣ್ಣನ ಮಾತೆ ಯೋಧ ಯಾಕೆ ಅಂತ ಭಾವಿಸಿ ನಾನು ಕೈ ಮಾಡಿದ್ರೆ ಕೈಲಾಸ ತಂದಿಡಬಲ್ಲ ಚಾಣಾಕ್ಷ ನೀವನು.
ನಿಮ್ಮಿಬ್ಬರ ಸ್ನೇಹ ದೊರೆತದ್ದು ನನ್ನ ಪೂರ್ವ ಜನ್ಮದ ಪುಣ್ಯವೆಂದೇ ಭಾವಿಸಬೇಕು. ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೆ, ಆದ್ರೆ ಇವತ್ತು ತುಪ್ಪದಲ್ಲಿ ಕೈ ತೊಳೆಯೋ ರೀತಿ ಮಾಡಿದ್ದೀರಾ. ನಿಮ್ಮಂಥ ಕರುಣಾಮಯಿಗಳೇ ಯಾರು ಇಲ್ಲ, ಅಂಥವ್ರು ನೀವು.
ನೋಡು ಸುಧಾ, ಈ ಊರಲ್ಲಿ ನಮ್ಮನ್ನು ಅರ್ಥ ಮಾಡಿಕೊಂಡು ನೀನೊಬ್ಬಳೆ ನೋಡು ಸುಧಾ. ಈ ಊರಿನ ಜನ ಮಳ್ಳು ಕುರಿಗಳಿದ್ದಂಗೆ. ಸಮಾಜ ಸೇವೆ ಮಾಡುವ ನಮ್ಮನ್ನು ದ್ರೋಹಿಗಳು, ಲಪಂಗರು, ಲಪಾಡ್ರೆ ಅಂತ ಹೇಳಿ ಭಾಷಿಕದ ಮಾತನಾಡುತ್ತಿರುವರು. ನಮ್ಮಂತ ಒಳ್ಳೆಯವರಿಗೆ ಈ ಊರಿನಲ್ಲಿ ಕಾಲವಿಲ್ಲ. ಅವರವರ ಬ್ಯಾಡ್ ಲಕ್.
ಅಣ್ಣ, ಯಾರು ಏನೆಂದರೂ ಅದಕ್ಕೆ ತಲೆ ಕೆಡಿಸಿಕೊಳ್ಳಬೇಡ. ಆನೆ ನಡೆಯುತ್ತದೆ, ಶ್ವಾನ ಬಗಳುತ್ತದೆ, ಅದು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಬೇಡಣ್ಣ.
ನಿಜ ಶರತ್ ನಿನ್ನ ಮಾತು. ಯಾಕೆಂದ್ರೆ ಇಲ್ಲಿ ಒಳ್ಳೆಯವರಿಗೆ ಕಾಲ ಇಲ್ಲ. ಮೇಲ್ಮೇಲ್ ನೋಟಕ್ಕೆ ಒಳ್ಳೆಯವರಂತೆ ಕಾಣಿಸಿ ಒಳಗೊಳಗೆ ಕತ್ತಿ ಮಸಿತಾರಲ್ಲ, ಅಂಥವ್ರಿಗೆ ಮಾತ್ರ ಇಲ್ಲಿ ಬೆಲೆ ಇದೆ. ನನ್ನ ಗಂಡನನ್ನ ನಾನು ನನ್ನ ದೇವರು ಅಂತ ನಂಬಿದ್ದೆ, ಆದ್ರೆ ಅವನೇ ನನ್ನ ಗೋಣನ್ನ ಮುರಿದು ಬಿಟ್ಟ.
ಅದಕ್ಕೆ ಹೇಳುದು ಸುಧಾ, ಸುಣ್ಣದ ನೀರನ್ನು ಹಾಲಂತ ಕುಡಿಯಬಾರದು. ಸದಾ ಅದರ ಮೇಲೆ ಒಂದು ಕಣ್ಣು ಇಟ್ಟಿರಬೇಕು.
ಅಣ್ಣ ಬನ್ನಿ, ವೇಳೆ ಆಯಿತು. ಹೊಲಕ್ಕೋದ ಶ್ರೀರಾಮ ಸೀತೆ ಲಕ್ಷ್ಮಣ ಬಂದರೆ ನಮ್ಮ ಗತಿ ಅಷ್ಟೇ.
ಯಾಕೆ ಯಾಕೆ ಶರತ್ ಹೆದರ್ತಾ ಇದ್ದೀರಾ? ಭಯ ಪಡಬೇಡಿ. ಯಾಕಂದ್ರೆ ಈ ಮನೆ ನನ್ನ ಹೆಸರಿನಲ್ಲಿದೆ, ಇದು ನನ್ನ ಮನೆ. ಯಾರೇ ಬಂದ್ರು ಅವರನ್ನೆಲ್ಲ ನಾನು ವಿಚಾರಿಸ್ಕೋತೀನಿ.
Very good Sudha, very good. ನಮ್ಮ ರಕ್ಷಸ ರಕ್ಷಕ ವಸಿ ನೀನು ಆಗಿರುವಾಗ ಒಂದು ತೇರಿ ಬರಲಿ ಒಂದು ಶೃಂಗಾರದ ಗೀತೆ.
ನನಗೂ ಕೂಡ ಅದೇ ಬೇಕಾಗಿದ್ದು. ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ, ಇವತ್ತು ತುಂಬಾ ಖುಷಿಯಾಗಿದೆ. ಕಮಾನ್.
ಯಾರ ಮನೆಯ ಮುರಿಯಬೇಕೆಂದು ಹೊಂಚು ಹಾಕುತ್ತಿರುವ ನಾಲಾಯಕ ನನ್ನ ಮಕ್ಕಳ. ಯಾರು ಇಲ್ಲದ ಮನೆಯಲ್ಲಿ ಆಡಿ ಕುಣಿಯಲು ನಾಚಿಕೆ ಆಗುದಿಲ್ಲ ನಿಮ್ಮ ಜನ್ಮಕ್ಕೆ.
ಏ ಶ್ರೀರಾಮ, ಅವರನ್ನ ಯಾರು ಅಂತ ತಿಳ್ಕೊಂಡು ಮಾತಾಡ್ತಾ ಇದೀಯೋ?
ಲೇ
ದೂರ ಅಂತ ಮಾತಾಡು.
ಲೇ ಸುಧಾ, ಈ ಮನೆ ಯಜಮಾನ್ಗೆ ಏಕವಚನದಲ್ಲಿ ಕರಿತಾ ಇದ್ಯಾ? ನಿನ್ನ ಸೊಕ್ಕು ಅತಿ ಆಯ್ತೆ, ನಿನ್ನ ಕೊಬ್ಬು ಅತಿ ಆಯ್ತು.
ಲೇ ಶ್ರೀರಾಮ, ಇಷ್ಟು ದಿನ ಟೈಮ್ ನಿನ್ನ ಕಡೆಗಿತ್ತು ಮಗನೇ, ಈಗ ನಮ್ಮ ಕಡೆಗಾಗಿದೆ. ಹೆಜ್ಜೆ ಹೆಜ್ಜೆಗೆ ಅಡ್ಡ ಬರ್ತೀನಿ ನಿನ್ನ ನನ್ನ ಒಂದು ಗಜೆಗೆ ಕಾಣಿಸಿ ಒಂದು ಹಿಂತಿರುಗುತ್ತೇನೆ ಮಗನೇ.
ಲೇ ವಂಚಕ, ಹರಿಯದ ಹೆಣ್ಣಿನ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ನಮ್ಮ ಮನೆಯನ್ನ ಸರ್ವನಾಶ ಮಾಡಲು ನಿಂತ ಮೋಸಗಾರ ನೀನು. ನಿಮ್ಮಿಬ್ಬರ ತಲೆಯನ್ನು ಕಡಿದು ನಾನು ಜಳಕ ಮಾಡುತ್ತೇನೆ ಮಗನೇ. ಬಾರಲೇ ಮುಂದಕ್ಕೆ.
ಲೇ ಶ್ರೀರಾಮ್, ದೇವರಂತ ನನ್ನ ಅಣ್ಣನಿಗೆ ಎದುರು ಮಾತನಾಡುವಷ್ಟು ಸೊಕ್ಕೆ ನಿನಗೆ? ನಿನಗೊಂದು ಗತಿ ಕಾಣಿಸಿದೆ, ನಾವಿಲ್ಲಿಂದ ಕದಲೋದಿಲ್ಲ.
ಏ ಮುಚ್ಚಲೆ ಬಾಯ್ನ. ನನ್ನ ಮನೆಗೆ ಬಂದು ನನ್ನ ಗಂಡನಿಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತೀಯ? ನಿಮ್ಮಿಬ್ಬರ ಕೊರಳಿಗೆ ನನ್ನ ಗಂಡ ಮೆಟ್ಟಿದ ಚಪ್ಪಲೇನ ನಿಮ್ಮ ಕೊರಳಿಗೆ ಹಾಕಿ ಊರು ತುಂಬ ಮೆರವಣಿಗೆ ಮಾಡದೆ ಹೋದ್ರೆ ನಾ ಶ್ರೀರಾಮನ ಹೆಂಡತಿ ಸೀತಾ ಅಲ್ಲ ಅಂತ ತಿಳಿಯೋ.
ಏ ಸೀತಾ, ಇಲ್ಲಿವರೆಗೂ ಹಿರಿಯವಳು ಅಂತ ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಬಾಯಿಗೆ ಬಂದಂತೆ ಮಾತಾಡ್ತೇನೆ. ಮರೆ ಹಾಳಿ ಮೋರಿ, ನನ್ನ ಗಂಡನನ್ನ ಮರಳು ಮಾಡದಂತೆ ನನ್ನನ್ನು ಮರಳು ಮಾಡೋದಕ್ಕೆ ಬಂದಿದ್ದೀಯಾ? ನಾನೇನು ಹುಚ್ಚಿ ಅಲ್ಲ. ಏ, ನೀವಿಬ್ರು ಉಟ್ಟ ಬಟ್ಟೆಯಲ್ಲೇ ಈ ಮನೆ ಬಿಟ್ಟು ಹೊರಟು ಹೋಗಿ.
ಶಬ್ಬಾಷ್ ಅಣ್ಣ, ಶಬ್ಬಾಷ್. ನಾಯಿಯಂತೆ ಈ ಮನೆಗೆ ಬಂದು ನರಿಯಂತೆ ಮಾತನಾಡುವ ನಿನ್ನನ್ನು ಸೊಕ್ಕನ್ನು ಹಡಗಿಸಿ ಬುದ್ಧಿ ಕಲಿಸದೆ ಬಿಡಲಾರೆ. ಬರಲ ನನ್ನ ಮಕ್ಕಳ, ಇವನ ತಾಯಿಯಾಲು ಕುಡಿದು ಬೆಳೆದ ರೈತನ ಮಗ.
ನಡೆ ಶರತ್, ಇಂಥ ನಾಯಿಗಳ ನಮ್ಮದೇನಿದೆ? ಏ ಸುಧಾ, ನನ್ನ ಮಾತು ಕೇಳಿ ಮನೆಗೆ ಬಂದಿದ್ದಕ್ಕೆ ಒಳ್ಳೆ ಮರ್ಯಾದೆ ಕೊಡಿಸಿದೆ. ಲೇ ಶ್ರೀರಾಮ, ನಿನ್ನ ಹೆಣ್ಣು ಜೊತೆ ಇದಕ್ಕೆ ಕಾಡು ಪಾಲಾಗಲು ಸಿದ್ಧರಾಗಿರೋ ಮಗನೇ. ನಾವಿನ್ನು ಹೋಗಿ ಬರ್ತೇವೆ.
ಕಾಡು ಪಾಲಾಗಲು ನಾನೇನು ನಿನ್ನಂತ ನೀತಿಗೆಟ್ಟ ನರಾಧಾಮ ಅಲ್ಲ. ಇದು ಮಾನವಂತರ ಮನೆತನ, ನೀತಿವಂತರ ದೇವಸ್ಥಾನ. ಮೊದಲು ನೀನು ಸೆರೆಮನೆ ಅನುಭವಿಸಲು ಸಿದ್ಧವಾಗು ಮಗನೇ.
ನಡೆಯೋಣ, ಇಂಥ ಹುಚ್ಚರ ಜೊತೆ ಮಾತನಾಡುತ್ತಾ ನಿಂತರೆ ನಾವು ಆಸ್ಪತ್ರೆಗೆ ಸೇರಬೇಕಾಗುತ್ತದೆ.
ಹೋಗಲೇ ಬರುವ ಹೋಗು. ನಿಮ್ಮಂತವರು ಈ ಊರಲ್ಲಿದ್ದರೆ ಆ ಊರ ಸರ್ವನಾಶ ಆಗುತ್ತದೆ. ಆ ಸುಧಾ, ಇಲ್ಲಿ ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸೆಂದು ಮರೆತು ಬಿಡು. ಇನ್ನು ಮುಂದಾದರೂ ನೀನು ಬದಲಾಗು.
ಬದಲಾಗುವ ಮಾತೇ ಇಲ್ಲ. ಗೋಪಿಗಳೇ ಶ್ರೀರಾಮ್, ಎರಡರಲ್ಲೊಂದು ತೀರ್ಮಾನ ಆಗ್ಲೇಬೇಕು. ಈ ಮನೇಲಿ ನೀವಿರ್ಬೇಕು, ಇಲ್ಲ ನಾನಿರ್ಬೇಕು.
ಅಣ್ಣ, ಇದೇನಣ್ಣ ಮತ್ತೆ ಶುರುವಾಗಿದೆಯಲ್ಲ ಕೋಲಾಹಲ? ಸುಧಾ, ಯಾಕೆ ಈ ರೀತಿ ನಿಂತಿರುವೆ?
ಅಯ್ಯೋ ಬನ್ನಿ ಅಂದ್ರೆ ಬನ್ನಿ, ಈ ಮನೇಲಿ ನನಗೆ ಸ್ವಾತಂತ್ರ್ಯನೇ ಇಲ್ಲ ರೀ. ಬಾಯಿಗೆ ಬಂದಂತೆ ಮಾತಾಡ್ತಾರೆ. ನಾನೇನೇ ಮಾಡಿದ್ರು ಇವ್ರ ಅಪ್ಪಣೆ ಕೇಳೇ ಮಾಡ್ಬೇಕಂತೆ ರೀ. ಇಲ್ಲ ರೀ, ನನ್ನ ಕೈಲಾಗೋದಿಲ್ಲ. ಎರಡರಲ್ಲೊಂದು ತೀರ್ಮಾನ ಆಗ್ಲೇಬೇಕು. ಇವ್ರು ಹೇಳಿದಂತೆ ನಾನು ಕೇಳ್ಕೊಂಡು ಬಿದ್ದಿರ್ಬೇಕಾ?
ಇದರಲ್ಲಿ ತಪ್ಪೇನಿದೆ ಸುಧಾ? ನನ್ನ ಪಾಲಿನ ದೇವರು ಇವರೇ, ನನ್ನ ಹೆತ್ತವರು, ನನ್ನ ಬಾಳಿಗೆ ಬೆಳಕು ನೀಡಿದ ಮಹಾತ್ಮರು. ಇವರ ಆಜ್ಞೆಯಂತೆ ನಾವು ಬದುಕೋಣ.
ನೋಡಿ, ಅದು ನನ್ನಿಂದ ಸಾಧ್ಯವಿಲ್ಲ. ಇವರು ನಿಮ್ಮನ್ನ ಜೋಪಾನ ಮಾಡಿದ್ದಾರೆ, ನಿಮ್ಮನ್ನ ಬೆಳೆಸಿದ್ದಾರೆ. ಇವ್ರು ಹೇಳಿದಂತೆ ನೀವು ಕೇಳ್ರಿ. ನನಗೇನ್ರಿ ಬಂದಿದೆ ಅಂತ ಕರ್ಮ?
ಗಂಡನ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಪತಿ ಧರ್ಮ ಪಾಲಿಸುವುದು ಮುತ್ತೈದೆಯ ಕರ್ತವ್ಯ. ಇಲ್ಲದಿದ್ದರೆ ನಿನ್ನ ಪಾಲಿಗೆ ನಾನು ಇಲ್ಲ ಎಂದು ಭಾವಿಸು.
ಹಾಗೆನ್ನಬೇಡ ಸೋದರ, ಹಾಗೆನ್ನಬೇಡ. ನೀನು ನಿನ್ನ ಹೆಂಡತಿ ಚೆನ್ನಾಗಿ ಬಾಳಬೇಕೆಂಬುದೇ ನಮ್ಮ ಬಹುದಿನದ ಕನಸು. ನಿಮ್ಮಿಂದ ಈ ಮನೆ ನಲಿಯಬೇಕು, ನಿಮ್ಮ ಮಕ್ಕಳಿಂದ ಈ ವಂಶ ಬೆಳೆಯಬೇಕು.
ನಿಜ ಮೈದುನ, ಚಿಕ್ಕಂದಿನಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡು ತಬ್ಬಲಿಯಾದ ನಿನಗೆ ನಾವಿಬ್ರು ತಾಯಿಯ ಪ್ರೀತಿಯನ್ನು ನೀಡಿದ್ವು. ಆದ್ರೆ ಅದರಲ್ಲಿ ಇವತ್ತು ಯಾವ ದೋಷ ಬಿತ್ತು ನಾ ಕಾಣೆ. ಇದುವರೆಗೂ ನಿನಗೆ ತೋರಿಸಿದ ಪ್ರೀತಿಯಲ್ಲಿ ಕಿಂಚಿತ್ತೂ ಕಲ್ಮಶವಿಲ್ಲಪ್ಪ, ಕಿಂಚಿತ್ತೂ ಕಲ್ಮಶವಿಲ್ಲ.
ನಿಮ್ಮ ಕರುಳಿನ ವೇದನೆ ಅರ್ಥವಾಗುತ್ತದೆ ಅತ್ತಿಗೆ. ಆದರೆ ನನ್ನ ಹೆಂಡತಿಯ ಮಾತಿನಿಂದ ನಿಮಗೆ ನೋವಾಗಿದ್ದರೆ ನನ್ನನ್ನು ಕ್ಷಮಿಸಿ ಅತ್ತಿಗೆ, ನನ್ನನ್ನು ಕ್ಷಮಿಸಿ.
ಕ್ಷಮಿಸುವಂತ ತಪ್ಪು ನಾನೇನು ಮಾಡಿಲ್ಲ ರೀ, ನಾನೇನು ಮಾಡಿಲ್ಲ. ಅವರೇ ಕೆದ್ರಿ ಕೆದ್ರಿ ಜಗಳಕ್ಕೆ ಬರ್ತಾರೆ ಅಷ್ಟೇ ಅಲ್ಲ ರೀ, ಕಣ್ಣೀರ ನಾಟಕ ಆಡ್ತಾ ಇದ್ದಾರೆ, ನನ್ನ ಕರುಳಿಗೆ ಕಿಚ್ಚು ಸುರಿದಿದ್ದಾರೆ.
ಏನಂದೆ?
ನಾವು ನಾಟಕ ಆಡ್ತಾ ಇದ್ದೀವ? ಲೇ ಪಾಪಿ, ನೀ ಮಾಡ್ರೋ ಕೆಟ್ಟತನ ನಿನ್ನ ಗಂಡನಿಗೇನಾದ್ರೂ ಗೊತ್ತಾಗಿದ್ಯಾ ಆದ್ರೆ ನಿನ್ನನ್ನು ತುಂಡು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತಾರೆ, ಎಚ್ಚರವಾಗಿರು.
ನೋಡಿದ್ರೇನ್ರಿ ನಿಮ್ಮ ಎದುರು ಎಷ್ಟು ಬಾಯಿಗೆ ಬಂದಂತೆ ಮಾತಾಡ್ತಾರೆ. ಇಲ್ಲ ರೀ, ಈ ಮನೇಲಿ ಇರೋದು ನನ್ನಿಂದ ಸಾಧ್ಯ ಇಲ್ಲ ರೀ. ಈ ಮನೆ ಭಾಗ ಆಗೋವರೆಗೂ ನಾನು ಈ ಮನೆ ಹೊಸ್ತಿಲೇ ತುಳಿಯಲ್ಲ.
ನಿಲ್ಲು ಸುಧಾ, ನಿಲ್ಲು. ನೀನು ಮನೆ ಬಿಟ್ಟು ಹೋಗಬೇಡ. ನೀನು ಹೊರಟು ಹೋದರೆ ನಮ್ಮ ಮನೆಯ ಮಾನ ಮರ್ಯಾದೆ ಬೀದಿ ಪಾಲಾಗುತ್ತದೆ. ಬೇಕಿದ್ದರೆ ನಾವೇ ಈ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತೇವೆ. ನೀವಿಬ್ಬರೂ ಚೆನ್ನಾಗಿ ಬಾಳಿರಿ.
ಅಣ್ಣ, ತುಂಬ ಬಸಿರಾದ ಅತ್ತಿಗೆಯನ್ನು ಕರೆದೊಯ್ಯಬೇಡಣ್ಣ. ನನ್ನ ಮಾತು ಕೇಳಣ್ಣ. ನಿಮ್ಮನ್ನು ಬಿಟ್ಟು ನಾನು ಬದುಕಲಾರೆ ಅಣ್ಣ. ಅಯ್ಯೋ ವಿಧಿಯೇ.
ಮೈದುನ, ಎರಡು ಜುಟ್ಟನ್ನ ಸೇರಿಸಬಹುದು, ಆದ್ರೆ ಎರಡು ಜಡೆಯನ್ನ ಸೇರಿಸಕ್ಕಾಗೋದಿಲ್ಲ ಅಂತ ಬಲ್ಲವರು ಹೇಳ್ತಾರೆ. ಹೆಣ್ಣಿಗೆ ಹೆಣ್ಣೆ ಶತ್ರು ಅಂತ ಇವತ್ತು ಇವಳು ನಿರೂಪಿಸಿಬಿಟ್ಲು, ಇವತ್ತು ಇವಳು ನಿರೂಪಿಸಿಬಿಟ್ಲು. ನೋಡು, ನಾವು ಕಾಡು ಪಾಲಾದ್ರೂ ಚಿಂತೆ ಇಲ್ಲಪ್ಪ, ಕಾಡು ಪಾಲಾದ್ರೂ ಚಿಂತೆ ಇಲ್ಲ. ಈ ಮನೇಲಿ ಒಂದು ಕ್ಷಣ ಕೂಡ ಇರೋದಿಲ್ಲ, ಒಂದು ಕ್ಷಣ ಕೂಡ ಇರೋದಿಲ್ಲ. ರೀ ಬನ್ನಿ, ಎಲ್ಲಾದ್ರೂ ಎಲ್ಲಾದ್ರೂ ಬಹುದೂರ ಹೊರಟೋಗೋಣ. ಇಲ್ಲಿರೋದು ಬೇಡ ರೀ, ಇಲ್ಲಿರೋದು ಬೇಡ. ಕೊನೆ ಪಕ್ಷ ಭಿಕ್ಷೆ ಬೇಡಿ, ಎಲ್ಲಾದ್ರೂ ಕಾಡಲ್ಲಾದ್ರೂ ಇದ್ದು ಜೀವನ ಮಾಡೋಣ. ಈ ಮನೇಲಿರೋದು ಬೇಡ ರೀ, ಈ ಮನೇಲಿರೋದು ಬೇಡ.
ಅಣ್ಣ, ಅತ್ತಿಗೆ, ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡಿ ಅಣ್ಣ, ನನ್ನನ್ನು ಬಿಟ್ಟು. ಆ ದ್ವಾಪರದ ಯುಗ ಶ್ರೀರಾಮ ಸೀತಾ ಮಾತೆ 14 ವರ್ಷ ವನವಾಸ ಅನುಭವಿಸಿದಂತೆ ಅವರ ಜೊತೆ ವನವಾಸವನಿಸಿದ ಆ ಲಕ್ಷ್ಮಣ, ಅದರಂತೆ ಈ ಕಲಿಯುಗದಲ್ಲಿ ಈ ಶ್ರೀರಾಮ ಈ ಸೀತಾ ಮಾತೆಯ ಜೊತೆ 14 ವರ್ಷ ಅಲ್ಲಣ್ಣ, 101 ವರ್ಷವಾದರೂ ಅನುಭವಿಸಲು ಸಿದ್ಧವಿದ್ದೇನಣ್ಣ. 101 ವರ್ಷವಾದರೂ ಅನುಭವಿಸಲು ಸಿದ್ಧವಿದ್ದೇನಣ್ಣ, ಸಿದ್ಧವಿದ್ದೇನೆ. ದಯವಿಟ್ಟು ನನ್ನನ್ನು ಬಿಟ್ಟು ಹೋಗಬೇಡಣ್ಣ, ನಾನು ನಿಮ್ಮ ಜೊತೆನೆ ಬರುತ್ತೇನೆ.
ಬೇಡ ಲಕ್ಷ್ಮಣ, ಬೇಡ. ಕಳಂಕ ಬಂದಿರುವುದು ನಮಗೆ.
ನೀನಿಲ್ಲೇ ಇರು. ನೀನಿನ್ನು ಬಾಳಿ ಬದುಕಬೇಕಾದವನು, ನೀನಿನ್ನು ಬಾಳಿ ಬದುಕಬೇಕಾದವನು. ನೀನಿಲ್ಲೇ ಇರು, ನೀನು ಬರಬೇಡ.
ಅಣ್ಣ, ಅತ್ತಿಗೆ, ನೀವಿಬ್ಬರು ಇಲ್ಲದಿದ್ದರೆ ನನ್ನ ಜೀವನದಲ್ಲಿ ನನ್ನ ಎರಡು ಕಣ್ಣುಗಳು ಇಲ್ಲದ ಕುರುಡನಂತಾಗುತ್ತೇನೆ ಅತ್ತಿಗೆ. ನನ್ನ ಎರಡು ಕಣ್ಣುಗಳಿಲ್ಲದ ಕುರುಡನಂತಾಗುತ್ತೇನೆ. ನೀವಿಬ್ಬರು ನನ್ನ ಜೀವದ ಎರಡು ಕಣ್ಣುಗಳಣ್ಣ, ನನ್ನ ಎರಡು ಕಣ್ಣುಗಳು ಇದ್ದ ಹಾಗೆ.
ಅಯ್ಯೋ, ನೀವೇ ಹೋದ್ಮೇಲೆ ಅವಂದೇನಿಲ್ಲಿ ಕೆಲಸ? ಈ ಮನೆ ನನ್ನ ಹೆಸರಿಗಿದೆ, ಎಲ್ರು ಹೊರಟು ಹೋಗ್ಬೋದು.
ಲೇ ಸುಧಾ, ನಿಮ್ಮಂತ ಅಲ್ಕ ಹೆಣ್ಣುಗಳು ಇರೋದ್ರಿಂದಲೇ ಈ ಭಾರತ ಭೂಮಿಯಲ್ಲಿ ಇಂಥ ರೈತ ಮನೆತನಗಳು ಒಡೆದು ಚಿತ್ರ ಚಿತ್ರವಾಗುವುದು. ಲೇ ಸುಧಾ, ಪರದೇಸಿ ಹೆಣ್ಣೆಂದು ಬದುಕಲು ದಾರಿ ಮಾಡಿಕೊಟ್ಟರೆ ನಮ್ಮನ್ನೇ ಬೀದಿ ಪಾಲು ಮಾಡಲು ಪ್ರಯತ್ನಿಸಿದೆ ಆ ಎಣ್ಣೆ. ಇಂಥ ಅಲ್ಕ ಹೆಣ್ಣೆಂದು ಅವತ್ತೇ ನನಗೆ ಗೊತ್ತಾಗಿದ್ದರೆ ಕಾಪಾಡುವ ಬದಲು ನಡ ಬೀದಿಯಲ್ಲಿ ನಿನ್ನ ಕತ್ತರಿಸಿ ಹಾಕಿ ಈ ಭೂತಾಯಿಗೆ ನಿನ್ನ ರಕ್ತ ತರ್ಪಣ ಮಾಡಿ ಬಿಟ್ಟು ಬಿಟ್ಟುತ್ತಿದೆ.
ಪಾಪಿ, ನನಗೆ ಬಾಯಿಗೆ ಬಂದಂತೆ ಮಾತಾಡ್ತೀಯನೋ, ಎಷ್ಟು ಸೊಕ್ಕ ನಿನಗೆ!
ಸುಧಾ, ಅವನೆಲ್ಲ ರಾಸ್ಕಲ್ ನೀನು. ನಿನ್ನನ್ನು ಮದುವೆಯಾಗಿ ನನ್ನ ಬಾಳನ್ನೇ ಕತ್ತಲೆ ಮಾಡಿಕೊಂಡೆ. ನನ್ನ ಅಣ್ಣ ಅತ್ತಿಗೆಯರನ್ನು ದೂರ ಮಾಡಿಕೊಂಡೆ. ಅಣ್ಣ, ನಾನಿನ್ನು ಈ ಮನೆಯಲ್ಲಿ ಇರುವುದಿಲ್ಲ ಅಣ್ಣ, ಇರುವುದಿಲ್ಲ.
ನೀನಿಲ್ಲೇ ಇರು ಭರತ್, ನೀನಿಲ್ಲೇ ಇರು, ಮನೆ ಬಿಟ್ಟು ಬರಬೇಡ. ನೀನು ಮನೆ ಬಿಟ್ಟು ಬಂದರೆ ನಿನಗೆ ನನ್ನ ಆಣೆಯಾಗಿದೆ ಕಣ, ನಿನಗೆ ನನ್ನ ಆಣೆ. ಸೀತಾ, ಲಕ್ಷ್ಮಣ, ನಡೀರಿ ಹೋಗೋಣ. ಇಂದಿಗೆ ಈ ಮನೆ ಅನ್ನದ ಋಣ ತೀರಿ ಹೋಯಿತು.
ಲೇ ಸುಧಾ, ಇದಕ್ಕೆ ಕಾರಣೀಭೂತವರಾದ ಆ ವಜ್ರಕಾಂತ ಚರತನ ಚರ್ಮ ಸುಲಿದು ನನ್ನ ದೇವರಂತ ಅನ್ನ ಅತ್ತಿಗೆರ ಚಪ್ಪಲಿ ಮಾಡಿದಾಗಲೇ ಈ ರೈತ ಮನೆತನದಲ್ಲಿ ಜನಿಸಿದ ಈ ಲಕ್ಷ್ಮಣಗೆ ಶಾಂತಿ. ಇಲ್ಲವಾದರೆ ಇಲ್ಲಿ ನಡೆಯುವುದು ಬರೇ ಕ್ರಾಂತಿ, ಕ್ರಾಂತಿ, ಕ್ರಾಂತಿ.
ಅಣ್ಣ, ನನ್ನನ್ನು ಬಿಟ್ಟು ಹೋಗಬೇಡ ಅಣ್ಣ, ಬಿಟ್ಟು ಹೋಗಬೇಡ.
ಮಾರಿ ಹೊಕ್ಕ ಮನೆಯಾಯಿತು, ರೈತನ ಮನೆತನ ಒಡೆದು ಚೂರಾಯಿತು.
ಶ್ರೀರಾಮ ಕಟ್ಟಿದ ಈ ಮಂದಿರ ಒಡೆದು ಹೋಯಿತು. ನ್ಯಾಯ ಅನ್ಯಾಯಗಳನ್ನು ಕೇಳುವರಿಲ್ಲ, ವಿಧಿ ನಿನ್ನ ಈ ಬರಹವನು ಅಳಿಸುವರಿಲ್ಲ. ನ್ಯಾಯ ಅನ್ಯಾಯಗಳನ್ನು ಕೇಳುವರಿಲ್ಲ, ವಿಧಿ ನಿನ್ನ ಈ ಬರಹವನು ಅಳಿಸುವರಿಲ್ಲ. ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ನಿತ್ತ ವಸಂತವು ಬೆಳಗಲೇಬೇಕು. ಹುಟ್ಟಿದ ಸೂರ್ಯ ಮುಳುಗಲೇಬೇಕು, ನಿತ್ತ ವಸಂತವು ಬರಲೇಬೇಕು. ವಿಧಿ ನಿನ್ನ ಈ ಆಟವನ್ನು ತಡೆಯಲೇಬೇಕು. ಈ ವಿಧಿಯೇ, ಇದು ನಿನ್ನ ಲೀಲೆ. ನ್ಯಾಯ ಅನ್ಯಾಯಗಳನ್ನು ಕೇಳುವರಿಲ್ಲ, ವಿಧಿ ನಿನ್ನ ಈ ಬರಹವನು ಅಳಿಸುವರಿಲ್ಲ, ಅಳಿಸುವರಿಲ್ಲ. ಆ ಓ.